Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome to my YouTube channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವತ್ತು ವಿಡಿಯೋ ಮಾಡೋಕ್ಕೆ ಏನಪ್ಪ ಕಾರಣ ಅಂತಂದರೆ, ರಾಗಿ ಸರಿದು ಒಬ್ಬರು ಕಮೆಂಟ್ ಮಾಡಿದರು, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಬೇರೆಯವ್ರಿಗೂ ಎಲ್ಪ್ ಆಗಲಿ ಅಂತಂದೇಳಿ ತಿಳಿಸ್ತಾ ಇದ್ದೀನಿ. ನಾನು ಮಕ್ಕಳಿಗೆ ಯಾವ ಥರ ಸರಿ ಪ್ರಿಪೇರ್ ಮಾಡಿ ಮಕ್ಕಳಿಗೆ ತಿನ್ನಿಸ್ತೀನಿ ಅನ್ನೋದನ್ನು ಈ ವಿಡಿಯೋ ತೋರಿಸ್ತೀನಿ. ಬಟ್ ಯಾವ ಥರ ಅದು ಹಿಟ್ಟು ಮಾಡೋದು, ರಾಗಿ ಸರಿ ಮಾಡೋದು ಹಿಟ್ಟನ್ನ ಅಂತಂದು ಹೇಳಿದರೆ, ಅದು ನಾನು ಲಾಸ್ಟ್ ಯಾವ್ಯಾವ ಕಾಳೆಲ್ಲ ಹಾಕಿ ಮಾಡಿದ್ದಾರೆ ಅನ್ನೋದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಇರುತ್ತೆ, ಇದೇ ವಿಡಿಯೋದಲ್ಲಿ ಲಾಸ್ಟ್ ಹಾಕಿರ್ತೀನಿ, ಅದನ್ನ ನೋಡಿ ನೀವು ಮಾಡ್ಬೋದು. ಬಟ್ ಅಂದರೆ ನಾನಿವಾಗ ಯಾವ ಥರ ಪ್ರಿಪೇರ್ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಬಟ್ ನಾನು ಮನೆಯಲ್ಲಿ ಹಿಟ್ಟು ಮಾಡೋಕ್ಕಾಗಿಲ್ಲ ನನಗೆ, ಯಾಕಂದರೆ ಎರಡು ಮಕ್ಕಳು ಇದ್ದಾರಲ್ವ, ಸೊ ಹಂಗಾಗಿ ನನಗೆ ಟೈಮೇ ಸಿಗಲ್ಲ, ಅದಕ್ಕೋಸ್ಕರ ನಾನು ಮಾಡಿಲ್ಲ. ಬೇರೆಯವ್ರ ಹತ್ರ ಹಿಟ್ಟು ಋತಿಕ ಎದ್ಬಿಟ್ಟಿದ್ದಾಳೆ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ, ದಬ್ಬಾಕೊಂಡು ಅಳ್ತಾ ಇದ್ದಾಳೆ. ಈಗ ಅವಳನ್ನ ಎತ್ಕೋಬೇಕು, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ. ಸೈಲೆಂಟಾಗಿದ್ದಾಳೆ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಸ್ಟಾಪ್ ಮಾಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಇಲ್ಲಿ ಬೇರೆ ಯಾರೂ ಹೆಲ್ಪರ್ಸ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಒಬ್ಬಳೇ ಮಾಡ್ಕೋಬೇಕಾಗತ್ತೆ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಮಾಡೋಕ್ಕೆ. ಸೊ ಹಂಗಾಗಿ ನಾನು ಹಿಟ್ಟು ಮಾಡಿಲ್ಲ. ಬಟ್ ನಮ್ಮ ಯಜಮಾನ್ರು ಪರಿಚಯ ಇರೋರ ಮನೆಯಲ್ಲಿ ಮಗು ಆಗಿದೆ, ಆ ಮಗುಗೆ ಅದೇ ಥರ ಸರಿ ಮಾಡಿ ತಿನ್ನಿಸ್ತಾರೆ. ಬಟ್ ಹಂಗಾಗಿ ನಾವು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಆ ಸರಿನ ನಾವು ಮಾಡಿಸ್ತಾ ಇದ್ದೀವಿ. ಆ ಹಿಟ್ಟು ಎಲ್ಲ ತಂದು ಕೊಡ್ತಾರೆ, ನಮ್ಮ ಖಾಲಿ ಆದಾಗೆಲ್ಲ ನಾವು ಹಿಟ್ಟು ಕೇಳಿದಾಗ ಅದು ತಂದು ಕೊಡ್ತಾರೆ. ಅದರಿಂದನೇ ನಾನು ಪ್ರಿಪೇರ್ ಮಾಡಿ ಮಕ್ಕಳಿಗೆ ತಿನ್ನಿಸೋದು, ಅದು ಮಾತ್ರ ನಾನು ಮಾಡಿರ್ತೀನಿ. ಬಟ್ ಅವ್ರು ಏನೆಲ್ಲ ಕಾಳು ಹಾಕಿದ್ರು ಅನ್ನೋದನ್ನು ಆ ವಿಡಿಯೋ ಲಾಸ್ಟ್ ಎಂಡಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ನೋಡಿ ಅದೇ ಥರ ಮಾಡ್ಕೊಳ್ಳಿ, ಟೈಮ್ ಸಿಕ್ಕರೆ ಮಾಡಿಕೊಂಡು ತಿನ್ನಿಸಿ. ಓಕೆ, ಇಲ್ಲಾಂದರೆ ಇದು ಸರ್ಲಾಕು ಆ ಥರ ಎಲ್ಲ ಸಿಗುತ್ತೆ ನಿಮಗೆ. ಅದು 1 ವರ್ಷ 3 ವರ್ಷ ವ್ಯಾರಂಟಿ ಇರುತ್ತೆ. ಸೊ ಹಾಗಾಗಿ ಅದಾದರೂ ತೊಗೊಳ್ಳಿ, ಇಲ್ಲಾಂದರೆ ರಾಗಿ ಸರಿ ಆದರೂ ತಿನ್ನಿಸಿ. ನಾನು 6 ಮಂತಿಂದನೇ ತಿನ್ನಿಸ್ತಾ ಇದ್ದೀನಿ, 5 ಮಂತ್ ಎಂಡಿಂದನೇ ತಿನ್ನಿಸ್ತಾ ಇರೋದು. ಓಕೆ, ಇವಾಗ ತೋರಿಸ್ತೀನಿ ಯಾವ ಥರ ಮಾಡೋದು ಅನ್ನೋದು ತೋರಿಸ್ತೀನಿ, ಬನ್ನಿ ಹೋಗೋಣ.
ನಾನು ಫಸ್ಟು ಈ ಮಡಿಕೆ ತೊಗೊಂಡಿದ್ದೀನಿ. ಈ ಮಡಿಕೆಯಲ್ಲಿ ಮಾಡೋದ್ರಿಂದ ಅದು ಸರಿ ಗಂಟು ಬರಲ್ಲ. ಸೊ ಹಂಗಾಗಿ ಮಡಿಕೆ ತೊಗೊಂಡಿದ್ದೀನಿ. ಮತ್ತು ಏನಂದರೆ ಅದು ಸರಿ ಮಾಡೋದ್ರಿಂದ ಮಕ್ಕಳಿಗೆ ತಂಪಾಗಿರ್ತಾರೆ, ಅದಕ್ಕೋಸ್ಕರ ನಾನು ಈ ಗಡಿಗೆ ತೊಗೊಂಡಿದ್ದೀನಿ. ಇದು ಬೆಸ್ಟ್ ಅಂತ ಹೇಳ್ಬೋದು. ನಿಮ್ಮ ಮನೇಲಿ ಗಡಿಗೆ ಇದ್ದರೆ ಮಾಡಿ, ಇಲ್ಲ ಅಂತಂದರೆ ಪಾತ್ರೆ ಇರುತ್ತಲ್ವ, ಆ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ. ಸ್ಟೀಲ್ ಪಾತ್ರೆ ಆ ಥರದ್ದೆಲ್ಲ ಸಿಗುತ್ತಲ್ವ, ಅದರಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಗಡಿಗೆ ಇದ್ದರೆ ಇದರಲ್ಲಿ ಮಾಡಿ. ಮಕ್ಕಳಿಗೆ ತಂಪು ಅಂತ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ.
ನಾನಿವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ ಗಡಿಗೆನ. ಸ್ಲೋದಲ್ಲಿನೇ ಉರಿಸ್ಬೇಕು ಒಲೆ, ಯಾಕಂದರೆ ತುಂಬ ಫಾಸ್ಟಾಗಿರಬಾರ್ದು. ನಾನಿವಾಗ ಒಂದು ಗ್ಲಾಸ್, ಒಂದೂವರೆ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ಅದಕ್ಕೆ. ನೀವು ನೋಡ್ತಾ ಇರ್ಬೋದು, ಆ ಗಡಿಗೆಗೆ ಒಂದೂವರೆ ಗ್ಲಾಸ್ ನೀರು ಹಾಕಿ ಇವಾಗ ನನಗಿಬ್ಬರು ಇರೋದ್ರಿಂದ ನಾನು 2 ಸ್ಪೂನನ್ನು ಹಾಕ್ತೀನಿ. ಅದು ಹಿಟ್ಟು ಸೋಸ್ಕೊಂಡಿರಬೇಕು. ನೀವು ಒಂದು ತೆಳುವಾದ ಬಟ್ಟೆಯಲ್ಲಿ ಹಿಟ್ಟನ್ನು ಸೋಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಇಬ್ಬರು ಇದ್ದಾರಲ್ವ, ಒಬ್ಬೊಬ್ಬರಿಗೆ ಒಂದೊಂದು ಸ್ಪೂನ್ ಅಂತ 2 ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಒಂದೂವರೆ ಗ್ಲಾಸಿಗೆ 2 ಸ್ಪೂನ್ ಆದರೆ ಸಾಕು, ಯಾಕಂದರೆ ಚೆನ್ನಾಗಿ ಆಗುತ್ತೆ, ಹಳ್ಳಕ್ಕೆ ಆಗಬೇಕು ಅದು. ತುಂಬ ಗಟ್ಟಿಯಾಗಿ ಆದರೆ ಮಕ್ಕಳಿಗೆ ಮೋಷನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಒಂಚೂರು ಹಳ್ಳಕ್ಕೆ ಮಾಡ್ತಾಯಿದ್ದೀನಿ. ಒಂಚೂರು ಉಪ್ಪು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಟೇಸ್ಟ್ ಬರಲಿ ಅಂತ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಆಮೇಲೆ ನೀವು ಜೀರಿಗೆ, ಒಂದು ಕರಿಮೆಣಸು ಇದೆಲ್ಲ ಕುಟ್ಬಿಟ್ಟು ಬೇಕಾದ್ರೆ ಹಾಕ್ಬೋದು. ಏನಾದರೂ ಮಕ್ಕಳಿಗೆ ಕೆಮ್ಮು ಮತ್ತು ಶೀತ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ಟೇಸ್ಟೂ ಗೊತ್ತಾಗುತ್ತೆ ಅವರಿಗೆ. ಅದಕ್ಕೋಸ್ಕರ ನೋಡಿ, ಈ ಥರ ಸ್ಪೂನಲ್ಲಿ ತಿರುಗಿಸ್ತಾ ಇರಬೇಕು, ಅದನ್ನು ಗಂಟಾಗೋಕ್ಕೆ ಬಿಡಬಾರ್ದು ನಾವು. ಈ ಥರ ಮಾಡೋದ್ರಿಂದ ಚೆನ್ನಾಗಾಗುತ್ತೆ. ಒಂದು 10 ನಿಮಿಷ ಅಥವಾ ಒಂದು 15 ನಿಮಿಷ ಈ ಥರ ಮಾಡಿದರೆ ಸಾಕು, ಚೆನ್ನಾಗಾಗುತ್ತೆ, ಹದವಾಗೆ ಬರುತ್ತೆ. ಇದು ಮಕ್ಕಳು ತಿನ್ನೋದ್ರಿಂದ ಬಲಿಷ್ಠವಾಗಿ ಇರ್ತಾರೆ, ಮತ್ತು ಅವರಿಗೆಲ್ಲ ದಬಾಕೊಳ್ತಾರಲ್ವ, ಅದೆಲ್ಲ ಹೊಟ್ಟೆಗೆ ಹತ್ತುತ್ತೆ. ಅದಕ್ಕೋಸ್ಕರನೇ ಇದು ಮಾಡ್ತಾ ಇರೋದು. ಮತ್ತು ಆಮೇಲೆ ನನಗೆ ಹಾಲು ಸಾಕಾಗಲ್ಲ ಇಬ್ಬರು ಬೆಳೀತಾ ಇರೋದ್ರಿಂದ. ಸೊ ಅದೆಲ್ಲ ನೀವು ಹಾಕಂಗಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಫ್ಲೇವರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತಂದೇಳಿ ನಾನು ಅದೆಲ್ಲ ಹಾಕ್ತಾ ಇದ್ದೆ. ಈ ಥರ ತಿರುಗಿಸ್ಲೇಬೇಕು, ಗಂಟಾಗಲ್ಲ ಮಡಿಕೆಯಲ್ಲಿ, ಗಂಟಾಗಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಆದ್ರೂ ತಿರುಗಿಸ್ತಾ ಇರಬೇಕು, ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಮಂದಗೆ ಮಾಡಿದರೆ ಸಾಕು, ಮಕ್ಳಿಗೆ ಒಂದು ಬೆರಳಲ್ಲಿ ತಗೊಂಡು ತಿನ್ನಿಸೋ ಥರ ಮಾಡಬೇಕು. ಮತ್ತು ಇದು ತಿನ್ನಿಸೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಶಕ್ತಿ ಇರುತ್ತೆ, ಜಾಸ್ತಿ ಶಕ್ತಿ ಇರುತ್ತೆ. ಎಲ್ಲ ಕಾಳು ಹಾಕಿ ಮಾಡ್ತೀವಲ್ವ, ಸೊ ಹಂಗಾಗಿ ಬಾದಾಮಿ ಮತ್ತು ಗೋಡಂಬಿ, ಪಿಸ್ತಾ ಇದೆಲ್ಲ ಹಾಕೋದ್ರಿಂದ ಮತ್ತು ಮೆದುಳು ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಬುದ್ಧಿವಂತರೂ ಆಗ್ತಾರೆ. ಯಾಕಂದರೆ ಇವಾಗ ಮಕ್ಕಳು ದಬಾಕೊಳ್ಳೋದು, ಮುಂದಕ್ಕೆ ಹೋಗೋದು ಅದೆಲ್ಲ ಮಾಡ್ತಾರಲ್ವ, ಮೂಳೆಗಳೆಲ್ಲ ಸ್ವಲ್ಪ ಶಕ್ತಿಯಾಗಿ ಇರುತ್ತೆ. ಸೊ ಹಂಗಾಗಿ ತಿನ್ನಿಸ್ತಾ ಇರೋದು. ಅಷ್ಟಕ್ಕೂ ಇವಾಗ ಬೆಳೀತಾ ಬೆಳೀತಾ ಮಕ್ಕಳಿಗೆ ನಮಗೆ ಹಾಲು ಸಾಕಾಗಲ್ಲ ಇಬ್ಬರಿಗೆ. ಒಬ್ಬರಿದ್ದರೆ ಹೆಂಗೋ ಮೇಂಟೈನ್ ಮಾಡ್ಬೋದು, ಇಬ್ಬರು ಇರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದು ನಾನು ಸರಿ ಸ್ಟಾರ್ಟ್ ಮಾಡಿಬಿಟ್ಟೆ ಬೇಗ.
ಬಟ್ ಡಾಕ್ಟ್ರು ಕೊಡಬೇಡ ಅಂತ ಹೇಳಿದರು. ಇನ್ನು ಇಲ್ಲೆಲ್ಲ 3 ಮಂತಿಗೆಲ್ಲ ಸ್ಟಾರ್ಟ್ ಮಾಡ್ತಾರೆ ಕೆಲವರೆಲ್ಲ. 3 ಮಂತಿಗೆ ಇದು ಸರಿ ಗಿರಿ ಕೊಡ್ತಾರೆ. ಯಾಕಂದರೆ ಮಕ್ಕಳು ದಬಾಕೊಳ್ಳೋಕ್ಕೆ ಶಕ್ತಿ ಬರಲಿ, ಬೇಗ ಕೂತ್ಕೊಳ್ಳೋಕ್ಕೆ, ಓಡಾಡೋಕ್ಕೆ ಬೇಗ ಇದಾಗಲಿ ಅಂತಂದೇಳಿ ಕೊಡ್ತಾರೆ. ಬಟ್ ನಾನು 3 ಮಂತಿಗೆಲ್ಲ ಕೊಡಲಿಲ್ಲ. ಹೇಳಿದ್ರೂ ನಾನು ಕೊಟ್ಟಿಲ್ಲ. ಅಕ್ಕಪಕ್ಕದವರೆಲ್ಲ ಹೇಳಿದರು ಕೊಡಿ ಕೊಡಿ ಅಂತ ಹೇಳಿದರು. ಬಟ್ ನಾನು ಕೊಡಲಿಲ್ಲ, ಹಾಲೆಲ್ಲ ಕೊಟ್ಟೆ. ಮತ್ತು ನನಗೇನಾದರೂ ಹಾಲು ಸಾಕಾಗಿಲ್ಲ ಅಂದರೆ ಫಾರ್ಮುಲ ಮಿಲ್ಕೆಲ್ಲ ಕೊಡ್ತಾಯಿದ್ದೆ ನಾನು. ಇವಾಗ 6 ಮಂತ್ ಆಯ್ತಲ್ವ, ಇವಾಗ ಮಗು ಬೆಳೀತಾ ಇದೆ, ದಬಾಕ್ಕೊತಾರೆ ಅಂತಂದೇಳಿ ಈಗ ಸರಿ ಸ್ಟಾರ್ಟ್ ಮಾಡಿರೋದು. ಮತ್ತು ಆಮೇಲೆ ಸರಿ ಇದು ನೋಡಿ ಇವಾಗ ಗಟ್ಟಿ ಆಗ್ತಾಯಿದೆ ನೋಡಿ, ಆಗಲೇ ಚೇಂಜ್ ಆಯಿತು. ಆಗಲೇ ಗಮ್ ಅಂತಂದೇಳಿ ಸ್ಮೆಲ್ ಬರುತ್ತೆ. ಒಂದು 10 ನಿಮಿಷ 15 ನಿಮಿಷ ಈ ಥರ ತಿರುಗಿಸ್ತಾ ಇದ್ದರೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಆವಾಗ ನಾವು ರೆಡಿ ಆಗಿದೆ ಅಂತ ಅರ್ಥ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮಕ್ಕಳಿಗೆ ತಿನ್ನಿಸ್ಬೇಕಾಗುತ್ತೆ. ಅವ್ರಿಗೆ ಮೋಷನ್ ಎಲ್ಲ ಸರಿಯಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾನು GRB ತುಪ್ಪ ಅದೆಲ್ಲ ತೊಗೊಂಡಿದ್ದೆ, ಮುಂದೆ ಇದು ತೋರಿಸ್ತೀನಿ ಯಾವುದು ತುಪ್ಪ ಏನು ಅಂತಂದೇಳಿ. ಡೈ ಪೌಡ್ರಂತೂ ಹಾಕಲೇಬೇಕು, ಗೈ ಪೌಡ್ರಂತೂ ಹಾಕಬೇಕು. ಯಾಕಂದರೆ ಮಕ್ಳಿಗೆ ಮೋಷನ್ ಮಾಡೋಕ್ಕೆ ಈಸಿ ಆಗುತ್ತೆ, ಮತ್ತು ಅರಗಿಸ್ಕೊತಾರೆ, ಬೇಗ ಡೈಜೆಷನ್ ಆಗುತ್ತೆ. ಅದಕ್ಕೆ ನೋಡಿ ಚೆನ್ನಾಗಾಯ್ತು, ಎಷ್ಟು ಬೇಗ ಆಯಿತು ನೋಡಿ. ಈ ಥರ ಆದರೆ ಸಾಕು, ರೆಡಿ ಆಗಿದೆ ಅಂತ ಅರ್ಥ. ಒಂದು ಬೆರಳಲ್ಲಿ ಹಿಂಗೆ ತಗೊಂಡು ತಿನ್ನಿಸ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಗಂಜಿ ಮಾಡ್ತಾರೆ. ಗಂಜಿ ಮಾಡೋದ್ರಿಂದ ತುಂಬ ನೀರಾಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಮಕ್ಕಳು ಒಂದು ಸ್ವಲ್ಪ ಕುಡ್ಕೊತಾರೆ, ಸುಮ್ಮನೆ ಆಗಿಬಿಡ್ತಾರೆ. ಇದಾದರೆ ಇದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ತಿನ್ನಿಸ್ಬೋದು ಹೆಂಗೋ ಚೆನ್ನಾಗಿ. ಒಂದು ಇದರಲ್ಲಿ ಅರ್ಧ ತಿಂದರೆ ಸಾಕು, ಚೆನ್ನಾಗಿರ್ತಾರೆ ಮಕ್ಕಳು. ಆಮೇಲೆ ಚೆನ್ನಾಗಿ ನಿದ್ದೆ ಒಂದು ಮಾಡ್ತಾರೆ. ಯಾವಾಗಲೂ ಕೈಯಲ್ಲೆಲ್ಲ ಬೆರಳು ಹಾಕ್ಕೊಳ್ಳೋದು, ಬಾಯಲ್ಲಿ ಆ ಥರ ಎಲ್ಲ ಮಾಡಲ್ಲ ಇದು ತಿನ್ನೋದ್ರಿಂದ. ಇವಾಗ ಸರಿ ರೆಡಿ ಆಗಿದೆ, ನೀವು ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೇ ತಿನ್ನಿಸಿ ಮಕ್ಕಳಿಗೆ. ಇಲ್ಲ ಅಂದರೆ ಎಲ್ಲ ತಣ್ಣಗಾದ್ಮೇಲೆ ತಿನ್ಸೋಕೆ ಹೋದರೆ ಅವ್ರಿಗೆ ಇಷ್ಟ ಆಗಲ್ಲ ಪಾಪ. ನಮಗೆಲ್ಲ ಇವಾಗ ಬಿಸಿ ಬಿಸಿ ಊಟ ಹೆಂಗೆ ಬೇಕು ಅದೇ ಥರ ಮಕ್ಳಿಗೂ ಬಿಸಿ ಬಿಸಿ ಬೇಕಾಗುತ್ತೆ. ಅದಕ್ಕೋಸ್ಕರ ಅಷ್ಟೇನೇನಿಲ್ಲ. ನೋಡಿದ್ರಿ ಅಲ್ವಾ ಯಾವ ಥರ ನಾನು ಸರಿ ಮಾಡ್ತಾಯಿದ್ದೀನಿ ಅಂತಂದೇಳಿ. ಈ ಥರ ತಿರುಗಿಸ್ತಾ ಇರಬೇಕು, ಚೆನ್ನಾಗಿ ತಿರುಗಿಸಿ. ಯಾಕಂದರೆ ಇಲ್ಲಾಂದರೆ ಮಕ್ಕಳಿಗೆ ಹೊಟ್ಟೆ ನೋವು ಬರೋದು, ಮತ್ತು ಇಲ್ಲಾಂದರೆ ಭೇದಿ ಆಗೋದು ಆ ಥರ ಆಗುತ್ತೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ತಿರುಗಿಸ್ಬೇಕು. ಅದಕ್ಕೆ ನಾನು ಇಷ್ಟೊಂದು ತಿರುಗಿಸಿ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದು 10 ನಿಮಿಷ 15 ನಿಮಿಷ ಟೈಮ್ ಕೊಟ್ಬಿಟ್ರೆ ಸಾಕು. ಕಲರೆಲ್ಲ ಚೇಂಜ್ ಆಗಿದೆ ನೋಡಿ. ಆವಾಗ ಬೆಳ್ಳಗಿತ್ತಲ್ವ, ಇವಾಗ ನೋಡಿ ಎಷ್ಟು ಬ್ರೌನ್ ಕಲರೆಲ್ಲ ಚೆನ್ನಾಗಿ ಬಂದಿದೆ. ಈ ಥರ ಮಾಡಿ ತಿನ್ನಿಸ್ಬೇಕು ಮಕ್ಕಳಿಗೆ, ಬೇಗ ಬೇಗ ಚೆನ್ನಾಗಿ ಆಗ್ತಾರೆ, ಶಕ್ತಿಶಾಲಿಗಳಾಗ್ತಾರೆ. ಓಡಾಡೋಕ್ಕೆ, ಕೂತ್ಕೊಳ್ಳೋಕ್ಕೆ, ಮುಂದಕ್ಕೆ ಹೋಗೋಕ್ಕೆ, ಅದಕ್ಕೆಲ್ಲದಕ್ಕೂ. ಇಲ್ಲಾಂದರೆ ಬಾಯಲ್ಲಿ ಬೆರಳು ಹಾಕ್ಕೊಂಡು ಅದೇ ಅಭ್ಯಾಸ ಆಗಿಬಿಡುತ್ತೆ ಮಕ್ಕಳಿಗೆ. ಅದಕ್ಕೋಸ್ಕರ ನೋಡಿ, ನನಗೆ ಮಾಡೋಕ್ಕಾಗಿಲ್ಲ ಮನೆಯಲ್ಲಿ ಹಿಟ್ಟು, ಅದಕ್ಕೋಸ್ಕರನೇ ನಾನು ಬೇರೆಯವ್ರ ಕಡೆಯಿಂದನೇ ಹಿಟ್ಟು ತರಿಸಿರೋದು. ಹಿಟ್ಟು ಮಾಡಿರೋದು ಹೆಂಗೆ ಅಂತ ತೋರಿಸಿ ಅಂತ ಹೇಳಿದ್ರಿ, ಬಟ್ ನಾನು ಮಾಡಿಲ್ಲ, ಅದಕ್ಕೆ ತೋರಿಸ್ತಾ ಇಲ್ಲ. ನೋಡಿದ್ರಲ್ವ ಯಾವ ಥರ ಮಾಡಿದೆ ಅಂತ.
ನೋಡಿ, ಈ ಥರ ಆಗಿದೆ. ತುಂಬ ಹಳ್ಳಿಕ್ಕಾಗಿರಬೇಕು. ಮತ್ತು ಇದು ತಿನ್ನಿಸಿದ್ರೆ ಡ್ರೈ ಪೌಡ್ರು ಕೊಡಲೇಬೇಕು. ನಾನು ಇದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ವುಡ್ವರ್ಡ್ಸ್ ಅಥವಾ ಡ್ರೈ ಪೌಡ್ರ್ ಅಂತ ಹೇಳ್ತಾರೆ. ಇದು ಹಾಕ್ಲೇಬೇಕು, ಮೋಷನ್ ಚೆನ್ನಾಗಿ ಮಾಡ್ತಾರಂತ ಹೇಳಿ. ಮತ್ತು ಆಮೇಲೆ ನಾನು ಇಲ್ಲಿ GRB ತುಪ್ಪ ಯೂಸ್ ಮಾಡ್ತೀನಿ. ಇದಕ್ಕೆ ಒಂಚೂರು ಒಂದು 2 ಡ್ರಾಪ್ 3 ಡ್ರಾಪ್ ಹಾಕಿ ಮಕ್ಕಳಿಗೆ ಒಂದು ಬೆರಳಲ್ಲಿ ಹಿಂಗೆ ತಗೊಂಡು ತಿನ್ನಿಸ್ಬೇಕಾಗುತ್ತೆ. ಕಾಲ ಮೇಲೆ ಹಾಕ್ಕೊಂಡು ಮುಖ ನಮ್ಮ ಕಡೆಗಿರಬೇಕು. ಆವಾಗ ಒಂದು ಬಟ್ಟೆ ಹಾಕಿ, ಇಲ್ಲಿ ಮೇಲ್ಗಡೆ ಒಂದು ಬಟ್ಟೆ ಹಾಕ್ಬಿಟ್ಟು ಒಂದು ಬೆರಳಲ್ಲಿ ತಗೊಂಡು ಹಿಂಗೆ ತಿನ್ನಿಸ್ಬೇಕಾಗುತ್ತೆ ನಾಲಿಗೆಗೆ. ನೋಡಿದ್ರಲ್ವ GRB ತುಪ್ಪ. ಮತ್ತು ಆಮೇಲೆ ವುಡ್ವರ್ಡ್ಸು ಹಾಕಿ, ಯಾಕಂದರೆ ಮಕ್ಕಳು ಮೋಷನ್ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಜೀರ್ಣಕ್ರಿಯೆ ಇನ್ನೂ ಸ್ವಲ್ಪ ಕಡಿಮೆ ಇರುತ್ತಲ್ವ. ಸೊ ಈ ಸರಿ ಸ್ಟಾರ್ಟ್ ಮಾಡೋದ್ರಿಂದ ಇದು ಹಾಕಲೇಬೇಕು. 2 ಟೈಮ್ ಹಾಕಿ, ಬೆಳಗ್ಗೆ ಮತ್ತು ಸಾಯಂಕಾಲ ಹಾಕಿ. ಋತಿಕ್ ಅಳ್ತಾ ಇದ್ದಾಳೆ. ಓಕೆ, ನೋಡಿದ್ರಿ ಅಲ್ವಾ ನಾನು ಯಾವ ಥರ ಸರಿ ಮಾಡಿ ಮಕ್ಕಳಿಗೆ ತಿನ್ನಿಸ್ತೀನಿ ಅನ್ನೋದನ್ನು. ಓಕೆ, ನಿಮಗೂ ಹೆಲ್ಪ್ ಆಯಿತು ಅಂತ ಅಂದ್ಕೊತೀನಿ ಇದರಿಂದ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳೆಲ್ಲರಿಗೂ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಗೊತ್ತಿರೋದನ್ನು ನಿಮಗೆ ಕಮೆಂಟ್ ಮಾಡ್ತೀನಿ. ಓಕೆ.
ಇಲ್ಲಿ ತೋರಿಸಿರೋದು ಎಲ್ಲದನ್ನೂ ಒಂದು ಸಾರಿ ತೊಳೆದ್ಬಿಟ್ಟು ಒಣಗಾಕಿ ಹಿಟ್ಟು ಮಾಡಬೇಕಾಗುತ್ತೆ. ರಾಗಿ ಮತ್ತು ಕಾಳುಗಳು ಮತ್ತು ಬಾದಾಮಿ, ಪಿಸ್ತಾ ಎಲ್ಲದೂ ಹಾಕಿದೆ. ಇದೆಲ್ಲ ಒಂದು ಸಾರಿ ತೊಳೆದ್ಬಿಟ್ಟು ಮಾಡಬೇಕಾಗತ್ತೆ. ಈ ವಿಡಿಯೋದಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ ಯಾವ ಥರ ಮಾಡೋದು ಅನ್ನೋದನ್ನು. ಇದರಲ್ಲಿ ಅಜ್ವಾನನ್ನು ಮಿಕ್ಸ್ ಮಾಡಬೇಕಾಗತ್ತೆ, ಲಾಸ್ಟಿಗೆ ತೋರಿಸ್ತೀನಿ ನೋಡಿ. ಅಜ್ವಾನ ಇವಾಗ ಹಾಕ್ತಾ ಇರೋದು, ಇದರಿಂದ ಹೊಟ್ಟೆ ನೋವು ಬರಲ್ಲ. Thanks for watching. ಧನ್ಯವಾದಗಳು ಎಲ್ಲರಿಗೂ.